ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಈ ಎಪಿಸೋಡ್ ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಅವನು ಮತ್ತು ಶ್ರಾವಣಿ ಸಂಚಿಕೆ ತುಂಬಾ ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬರ್ತಾ ಇದೆ ಅಂತಲೇ ಹೇಳಬೇಕು. ಯಾಕಂದರೆ ಆದ್ಯ ಅಣ್ಣನ ಮುಂದೆ ಹೇಳೋಕ್ಕೆ ಭಯದಲ್ಲಿ ಇರ್ತಾಳೆ, ಈ ಕಡೆ ಹೇಳಬೇಕು ಅನ್ನೋ ಸಂದರ್ಭ ಬಂದಿರಲ್ಲ. ಈ ಕಡೆ ವಿಕ್ಕಿ, ಈ ವಿಕ್ಕಿ ಕುತಂತ್ರಗಳು ತುಂಬಾ ನೋವು ಕೊಟ್ಟರು ಕೂಡ ಆದ್ಯ ಹೇಳ್ತಿರಲ್ಲ. ಇಲ್ಲಿ ತನ್ವಿ ಒಂದು ಐಡಿಯಾ ಮಾಡ್ತಾಳೆ. ಇಲ್ಲಿ ನೋಡು, ಚೀಕು ಊಟ ಮಾಡ್ತಾ ಇಲ್ಲ, ನೀವು ವಿಕ್ಕಿನ ಮದುವೆ ಆಗ್ತಿದೀಯಾ ಅಂತ. ಚೀಕುಗೆ ಹೇಳು, ನೀನು ವಿಕ್ಕಿನ ಮದುವೆ ಆಗಲ್ಲ ಅಂತ ಹೇಳು ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿ ಕೂಡ ಅದೇ ಬಯಸ್ತಿರ್ತಾಳೆ, ಆದ್ಯ ಧೈರ್ಯವಾಗಿ ಹೇಳಿ ಅಂತ. ಈ ಕಡೆ ಆದ್ಯ ಧೈರ್ಯವಾಗಿ ಅಣ್ಣನ ಮುಂದೆ ಸತ್ಯ ಹೇಳಿದ್ದಕ್ಕೆ ಶ್ರಾವಣಿ ಕೂಡ ತುಂಬಾ ಖುಷಿ ಪಡ್ತಾರೆ. ಇವತ್ತಿನ ಸಂಚಿಕೆ ತುಂಬಾ ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಆದ್ಯ ಕೊನೆಗೂ ನಾನು ವಿಕ್ಕಿನ ಮದುವೆ ಆಗಲ್ಲ ಅಣ್ಣ ಅಂತ ಹೇಳ್ತಾರೆ. ನೀನು ನಿಜ ಹೇಳ್ತಿದೀಯಾ ಆದ್ಯ, ನೀನು ಮದುವೆ ಆಗಲ್ವಾ ಅಂತ ಅಭಿ ಕೊಡ್ತಾನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.